ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸದಾಶಿವ ಸಮಾರಂಭಾಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರು ಪರಂಪರಾಂ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯ ಕೃತೌ ವಂದೇ ಭಗವಂತೌ ಪುನಃ ಪುನಃ. ಶ್ರುತಿಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಲಂಶಂಕರಂ ಲೋಕಶಂಕರಂ. ಶ್ರೋತೃಗಳಿಗೆ ಶಂಕರ ವಿಜಯದಲ್ಲಿರುವ ಐದನೆಯ ಸಂಧಿಗೆ ಸ್ವಾಗತ. ಈ ಭಾಗದಲ್ಲಿ ಶ್ರೀ ಶಂಕರನು ತನ್ನ ಆಶ್ಚರ್ಯಕರವಾದ ಬಾಲಲೀಲೆಗಳಿಂದ ಲೋಕದಲ್ಲಿ ತನ್ನ ಅಪಾರ ಮಹಿಮೆಯನ್ನು ತೋರಿಸಿ ಬಾಂಧವರನ್ನು ಸಂತೋಷಪಡಿಸಿದ ವಿಚಾರವನ್ನು ತಿಳಿಸುತ್ತಿರುವರು. ಕೇಳಿರೈ ಶೌನಿಕಾದಿ ಮುನಿಗಳಿರ, ಸೂತ ಮುನಿಗಳು ಹೇಳುತ್ತಿರುವರು. ಚಂದ್ರಮೌಳಿಯಾದ ಪರಮೇಶ್ವರನು ಕಾಲಟಿಯಲ್ಲಿ ಬಾಲ್ಯದಿಂದ ಶೋಭಿಸುತ್ತಾ ತನ್ನ ಭಕ್ತರನ್ನು ಪರಿಪಾಲಿಸುತ್ತಿರಲು ಅತ್ತ ಶೂಲಪಾಣಿಯಾದ ಪರಶಿವನ ಆಜ್ಞಾ ಪ್ರಕಾರ ಸಕಲ ದೇವತೆಗಳು ಮನುಷ್ಯರೂಪವನ್ನು ತಳೆದು ಭೂಲೋಕದಲ್ಲಿ ಅವತರಿಸಿ ವಿರಾಜಿಸುತ್ತಲಿದ್ದರು. ಅರವಿಂದನಾಭನಾದ ಶ್ರೀಮನ್ನಾರಾಯಣನು ಲೋಕಾನುಗ್ರಹಾರ್ಥವಾಗಿ ವಿಮಲನೆಂಬ ಬ್ರಾಹ್ಮಣ ಶ್ರೇಷ್ಠನಿಗೆ ಪುತ್ರನಾಗಿ ಸನಂದನನೆಂಬ ಹೆಸರಿನಿಂದ ಅವತರಿಸಿ ದೇವತೆಗಳು ತನ್ನನ್ನು ಸ್ತುತಿಸುತ್ತಲಿರಲು ಉತ್ತಮೋತ್ತಮವಾದ ಯತ್ಯಾಶ್ರಮವನ್ನು ಪರಿಗ್ರಹಿಸಿ ಪದ್ಮಪಾದಾಚಾರ್ಯನೆಂಬ ಹೆಸರನ್ನು ಪಡೆದು ಪ್ರಸಿದ್ಧನಾದನು. ಭುವನ ಪ್ರಾಣಧಾರನಾದ ವಾಯುದೇವನು ಶಿವಾಜ್ಞೆಯನ್ನು ಧರಿಸಿ ಪರಮ ಪವಿತ್ರರಾದ ಬ್ರಾಹ್ಮಣರಲ್ಲಿ ಪ್ರಭಾಕರನೆಂಬ ಹೆಸರಿನಿಂದ ಪ್ರಸಿದ್ಧನಾದ ಬ್ರಾಹ್ಮಣನಿಗೆ ಪುತ್ರನಾಗಿ ಉದಯಿಸಿ ಬಹುದಿನಗಳ ಪರ್ಯಂತ ಮೌನವನ್ನು ಧರಿಸಿ ಮೂಕನಂತಿದ್ದು ತರುವಾಯ ಶ್ರೀ ಶಂಕರ ಶಿಷ್ಯನಾಗಿ ಹಸ್ತಾಮಲಕನೆಂಬ ಹೆಸರಿನಿಂದ ಖ್ಯಾತನಾದನು. ಪರಮೇಶ್ವರನ ನೇಮದಿಂದ ಯಜ್ಞಪುರುಷನು ವಿಶ್ವನಾಥಾಧ್ವರಿ ಎಂಬ ಬ್ರಾಹ್ಮಣೋತ್ತಮನಿಗೆ ಕಳಾನಾಥನೆಂಬ ಹೆಸರಿನಿಂದ ಪುತ್ರನಾಗಿ ಅವತರಿಸಿ ಸಮೀಚೀನವಾದ ಯತ್ಯಾಶ್ರಮವನ್ನು ಅಂಗೀಕರಿಸಿ ಪರಮಪೂಜ್ಯವಾದ ವೇದಾಂತ ತತ್ವಗಳನ್ನು ಜಗತ್ತಿಗೆ ಬೋಧಿಸುತ್ತಾ ತೋಟಕಾಚಾರ್ಯನೆಂಬ ಹೆಸರಿನಿಂದ ಪ್ರಸಿದ್ಧನಾದನು. ದೇವವಂದಿತ ಪಾದಪೀಠನಾದ ಕಮಲ ಸಂಭವನು ಅಂದರೆ ಬ್ರಹ್ಮದೇವನು ಶಂಭುವಿನ ಆಜ್ಞೆಯಂತೆ ಹಿಮಮಿತ್ರ ಭಟ್ಟಾಚಾರ್ಯನೆಂಬ ಬ್ರಾಹ್ಮಣೋತ್ತಮನ ಮಗನಾಗಿ ಭೂಲೋಕದಲ್ಲಿ ಅವತರಿಸಿ ಮಂಡನ ಮಿಶ್ರ ಪಂಡಿತನೆಂಬ ಹೆಸರಿನಿಂದಲೂ ವಿಶ್ವರೂಪ ನಾಮದಿಂದಲೂ ಪ್ರಸಿದ್ಧನಾಗಿ ಮಾಹಿಷ್ಮತಿ ಪುರದಲ್ಲಿದ್ದು ಕುಸುಮ ಬಾಣಾಂತಕನಾದ ಪರಮೇಶ್ವರನ ದರ್ಶನವನ್ನು ಹಾರೈಸುತ್ತಲಿದ್ದನು.
ಪೂರ್ವದಲ್ಲಿ ಒಂದು ದಿನ ಯತಿಶ್ರೇಷ್ಠನಾದ ದೂರ್ವಾಸನು ಬ್ರಹ್ಮ ಸಭೆಯಲ್ಲಿದ್ದು ವೇದಾಧ್ಯಯನವನ್ನು ಮಾಡುತ್ತಿರಲು ಪ್ರಮಾದವಾಗಿ ಒಂದೆಡೆಯಲ್ಲಿ ಅಪಸ್ವರವಾಯಿತು. ಇದನ್ನು ಕೇಳಿ ಸರಸ್ವತಿಯು ಹಾಸ್ಯದಿಂದ ನಕ್ಕಳು. ಆಗ ದೂರ್ವಾಸ ಮುನಿಯು ಕೋಪಾಕ್ರಾಂತನಾಗಿ, ಎಲೆ ಭಾರತೀಯೇ, ನೀನು ಗರ್ವದಿಂದ ಹಾಸ್ಯ ಮಾಡಿದೆಯಾಗಿ ನೀನು ಮನುಷ್ಯಳಾಗಿ ಜನಿಸು ಎಂದು ಶಾಪವಿತ್ತನು. ಶಾರದೆಯು ಆಗ ಭಯಕ್ರಾಂತಳಾಗಿ ಸನ್ಯಾಸಿ ಶ್ರೇಷ್ಠನಾದ ದೂರ್ವಾಸನ ಪಾದಗಳಿಗೆ ನಮಸ್ಕರಿಸಿ, ಎಲೈ ವಿಶಾಲ ಬುದ್ಧಿಯುಳ್ಳವನಾದ ಯತಿವರಿಯನೇ, ನನ್ನ ಅಪರಾಧವನ್ನು ಮನ್ನಿಸಿ ಶಾಪಮೋಕ್ಷವನ್ನು ಅನುಗ್ರಹಿಸೆಂದು ದೈನ್ಯದಿಂದ ಪ್ರಾರ್ಥಿಸಿದಳು. ಆಗ ಮುನಿಪತಿಯು ದಯಾಪರನಾಗಿ ಪರಮ ಪವಿತ್ರನಾದ ಯತಿರೂಪಿನ ಶಂಕರನ ದರ್ಶನದಿಂದ ನಿನಗೆ ವಿಶಾಪವೆಂದು ಅನುಗ್ರಹಿಸಿದನು. ಈ ಪರಿಯಾಗಿ ಅತ್ರಿಪುತ್ರನ ಅಂದರೆ ದೂರ್ವಾಸನ ಶಾಪದಿಂದ ವಾಗ್ದೇವಿಯು ಭೂಲೋಕದಲ್ಲಿ ಮಿತ್ರಭಟ್ಟಾಚಾರ್ಯನೆಂಬ ಬ್ರಾಹ್ಮಣ ಪುತ್ರಿಯಾಗಿ ಜನಿಸಿ ಉಭಯ ಸರಸ್ವತಿ ಎಂಬ ನಾಮದಿಂದ ಬೆಳೆದು ಮಂಡನ ಮಿಶ್ರ ಪಂಡಿತರೆಂಬ ಹೆಸರಿನಿಂದ ಭೂಲೋಕದಲ್ಲಿ ಅವತರಿಸಿದ್ದ ಕಮಲಪೀಠನಾದ ಬ್ರಹ್ಮನಿಗೆ ಧರ್ಮಪತ್ನಿಯಾಗಿ ಶಾಪ ವಿಮೋಚನೆಯನ್ನು ನಿರೀಕ್ಷಿಸುತ್ತಿದ್ದಳು. ನಂದೀಶ್ವರನು, ವೀರಭದ್ರನು ಮತ್ತು ಗಣಪತಿಯು ತಮ್ಮ ಅಂಶಗಳಿಂದ ಉದಂಕನೆಂಬ ಮುನಿಯಾಗಿ ಅವತರಿಸಿದರು. ಜಲದೇವತೆಯಾದ ವರುಣನು ಚಿತ್ಸುಕನೆಂಬ ಹೆಸರಿನಿಂದ ಅವತರಿಸಿದನು. ಸುರಾಚಾರ್ಯನಾದ ಬೃಹಸ್ಪತಿಯು ಆನಂದಗಿರಿ ಎಂಬ ಹೆಸರಿನಿಂದ ಜನಿಸಿದನು. ಸೂರ್ಯಪುತ್ರನಾದ ಯಮನು ಭೂಲೋಕದಲ್ಲಿ ಅವತರಿಸಿ ಕಾಲಕಾಲನೆಂಬ ಹೆಸರಿನಿಂದ ಪ್ರಸಿದ್ಧನಾಗಿದ್ದನು. ಈ ಪರಿಯಾಗಿ ಸಕಲ ದೇವತೆಗಳು ಪರಮೇಶ್ವರನನ್ನು ಸೇವಿಸುವುದಕ್ಕಾಗಿ ಮನುಷ್ಯ ರೂಪವನ್ನು ತಾಳಿಕೊಂಡಿರಲು ಭೂಲೋಕವು ಸ್ವರ್ಗಲೋಕವೆಂಬಂತೆ ಇದ್ದಿತು. ಕಾಮಾಂತಕನಾದ ಶಂಕರನು ತನ್ನ ಪದಾರವಿಂದ ಧ್ಯಾನೈಕ ನಿರತರಾದ ಭಕ್ತರ ಸಮೂಹವನ್ನು ಪರಿಪಾಲಿಸುತ್ತಾ ಬಾಲ್ಯವನ್ನು ಕೈಗೊಂಡು ಕಾಲಟಿಯಲ್ಲಿ ಸಂತೋಷದಿಂದ ಇದ್ದನು. ಹೀಗಿರಲು ಒಂದು ದಿನ ಕಾಲಟಿಯ ಬ್ರಾಹ್ಮಣರು ಕೆಲವರು ವಿಶೇಷ ಭಕ್ತಿಯಿಂದೊಡಗೂಡಿ ವೃಷಭಾಚಲದಲ್ಲಿನ ಶಿವಾಲಯವನ್ನು ಸೇರಿ ವಿಭವದಿಂದ ಶಿವನನ್ನು ಪೂಜಿಸಿ ಗಂಧ ಪುಷ್ಪ ಮುಂತಾದ ಪೂಜೋಪಕರಣಗಳನ್ನು ಸಮರ್ಪಿಸಿ ದಿವ್ಯವಾದ ಬಿಲ್ವ ಮಾಲೆಯನ್ನು ಪರಮೇಶ್ವರ ವಿಗ್ರಹದ ಕೊರಳಿಗೆ ಅಲಂಕರಿಸಿ ನಮಸ್ಕರಿಸಿ ಮನೆಗಳಿಗೆ ಹಿಂತಿರುಗಿದರು. ಕಾಲಟಿಗೆ ಬಂದು ನೋಡುವಲ್ಲಿ ಮನೆಯಲ್ಲಿ ಮಕ್ಕಳೊಡನೆ ಆಡುತ್ತಲಿದ್ದ ಬಾಲಶಂಕರನ ಕೊರಳಿನಲ್ಲಿ ಬಿಲ್ವಮಾಲೆಯನ್ನು ಕಂಡು ಸಂದೇಹಗೊಂಡು ಮತ್ತೆ ದೇವಾಲಯಕ್ಕೆ ಹೋಗಿ ಅಲ್ಲಿ ಶಿವವಿಗ್ರಹವು ಬಿಲ್ವಮಾಲೆಯಿಲ್ಲದೆ ಬಂದು ಬರಿಯ ಕೊರಳಿನಲ್ಲಿ ಇರುವುದನ್ನು ಕಂಡು ಆಶ್ಚರ್ಯದಿಂದ ಮತ್ತೆ ಮನೆಗೆ ಬಂದು ಶಿವಗುರುವನ್ನು ಕಂಡು ಆತನೊಡನೆ ಇಂತೆಂದರು: ಕೇಳೈ ವಿಪ್ರಕುಲಾಗ್ರಗಣ್ಯನೇ, ವೃಷಭಾಚಲದ ದೇವಾಲಯದಲ್ಲಿ ಶಿವಲಿಂಗಕ್ಕೆ ನಾವು ಅಲಂಕರಿಸಿದ್ದ ಬಿಲ್ವ ಮಾಲಿಕೆಯು ಈಗ ಮನೆಯಲ್ಲಿ ಬಾಲಕರೊಡನೆ ಸಂಭ್ರಮದಿಂದ ಆಟವಾಡುತ್ತಲಿರುವ ನಿನ್ನ ಕುಮಾರನಾದ ಶಂಕರನ ಕೊರಳಿನಲ್ಲಿ ಲೀಲೆಯಿಂದ ಜೋತಾಡುತ್ತಿರುವುದು ನೀನು ನೋಡುಬಾರೆಂದು ಬ್ರಾಹ್ಮಣರು ಕರೆದರು. ಇದನ್ನು ಕೇಳಿ ಸಕಲ ಜನರು ಮನೆಯಲ್ಲಿ ಆಡುತ್ತಲಿರುವ ಸಾಕ್ಷಾತ್ ಪರಶಿವ ಸಂಭೂತನಾದ ಬಾಲಶಂಕರನ ಸಮೀಪಕ್ಕೆ ಬಂದು ಚತುರನಾದ ಬಾಲಕ ಶ್ರೇಷ್ಠನ ರಮ್ಯವಾದ ಕಂಠದಲ್ಲಿ ವಿರಾಜಿಸುತ್ತಲಿರುವ ಬಿಲ್ವಮಾಲೆಯನ್ನು ಕಂಡು ಆಶ್ಚರ್ಯವನ್ನು ತಾಳಿ ಮೂಗಿನ ಮೇಲೆ ಬೆರಳಿಟ್ಟು ತಲೆದೂಗುತ್ತಲಿದ್ದರು. ಕೆಲವು ಜನರು ಇದನ್ನು ನೋಡಿ ಬೆರಗಾಗಿ ನಿಂತರು. ಕೆಲವರು ಈ ವಿಚಾರವನ್ನು ಪರಮೇಶ್ವರನೇ ಬಲ್ಲನೆಂದರು. ಕೆಲವರು ಈ ಬಾಲಕನೇ ವಿಶ್ವ ಪರಿಪಾಲಕನಾದ ಪರಮೇಶ್ವರನಲ್ಲದೆ ಬೇರೆ ಶಿವನು ಯಾರಿರುವನೆಂದರು. ಕೆಲವರು ಬಾಲಶಂಕರನಿಗೆ ನಮಸ್ಕಾರ ಮಾಡುತ್ತಲಿದ್ದರು. ವಿಚಾರ ಮಾಡಿದಲ್ಲಿ ಇದು ಈ ಬಾಲಕನನ್ನು ಪಡೆದ ತಂದೆ ತಾಯಿಗಳ ಮನೋಹರವಾದ ಸತ್ಕರ್ಮಗಳ ಫಲವೆಂದು ಉಳಿದ ಬ್ರಾಹ್ಮಣರು ಮಾತನಾಡುತ್ತಲಿದ್ದರು. ಹೀಗೆ ಇರುತ್ತಿರಲು ಮತ್ತೊಂದು ದಿನ ಶಿವಗುರುವು ತನ್ನ ಮನೆಯಲ್ಲಿ ಬ್ರಾಹ್ಮಣ ಸಂತರ್ಪಣೆಯನ್ನೆಸಗಲು ಬಹುಜನ ಬ್ರಾಹ್ಮಣರು ಬಂದು ಬಗೆ ಬಗೆಯ ಮೃಷ್ಟಾನ್ನವನ್ನು ಸಂತೋಷದಿಂದ ಭುಜಿಸಿ ಸಂತುಷ್ಟರಾಗಿ ಕುಳಿತುಕೊಂಡು ಪರಮೇಶ್ವರನ ವರಪುತ್ರನಾದ ಬಾಲಶಂಕರನ ಸುಗುಣಾತಿಶಯಗಳನ್ನು ಅದ್ಭುತ ಮಹಿಮೆಗಳನ್ನು ಕೊಂಡಾಡುತ್ತಲಿದ್ದರು. ಬ್ರಾಹ್ಮಣರು ಹೀಗೆ ಮಾತನಾಡುತ್ತಾ ಕುಳಿತಿದ್ದ ಕಾಲದಲ್ಲಿಯೇ ಭೋರನೆ ಸುಳಿದು ಭಯಂಕರವಾದ ಕೆಂದೂಳನ್ನು ಎಬ್ಬಿಸಿ ಮಹಾರಭಸದಿಂದ ಸುಂಟರಗಾಳಿಯು ಎದ್ದು ಭೂಮಿಗೂ ಅಂತರಿಕ್ಷಕ್ಕೂ ನಿಲ್ಲಿಸದ ಅಲ್ಲಾಡದ ಉಕ್ಕಂದದಂತೆ, ಅಂದರೆ ಉಕ್ಕಿನ ಕಂಬದಂತೆ ನಿಂತು ಬ್ರಾಹ್ಮಣರನ್ನು ಹೆದರಿಸುತ್ತಲಿದ್ದಿತು. ಕವಿಯುತ್ತಲಿರುವ ಧೂಳಿಗೆ ಬ್ರಾಹ್ಮಣರೆಲ್ಲರೂ ಹೆದರಿ ಕಣ್ಣುಗಳನ್ನು ಭದ್ರವಾಗಿ ಮುಚ್ಚಿಕೊಂಡಿರಲು ಬಾಲಕ ಶ್ರೇಷ್ಠನಾದ ಶಂಕರನನ್ನು ಆ ಸುಂಟರ ಗಾಳಿಯು ಆಕಾಶಕ್ಕೆ ಎತ್ತಿಕೊಂಡು ಹೋಯಿತು. ಬಳಿಕ ಎಲ್ಲರೂ ಕಣ್ಣುಗಳನ್ನು ತೆರೆದು ಶಿವಗುರುಪುತ್ರನನ್ನು ಕಾಣದೆ ಶಿವಶಿವ ಏನು ಗತಿ ಕೆಟ್ಟೆವು ಎಂದು ದುಃಖದಿಂದ ವಿಶೇಷವಾಗಿ ಮರುಗುತ್ತಲಿದ್ದರು. ಹಾ ಹಾ ಮಗನೇ, ನಿನ್ನನ್ನು ಅಗಲಿ ಭೂಮಿಯ ಮೇಲೆ ಬದುಕಿರುವ ಬಗೆ ಹೇಗೆ? ಚಂದ್ರಮೌಳಿಯಾದ ಶಂಕರನು ಪ್ರೀತಿಯಿಂದ ಕೊಟ್ಟ ವರವು ವ್ಯರ್ಥವಾಯಿತಲ್ಲವೇ? ವ್ಯೋಮಕೇಶನಾದ ಪಾರ್ವತೀಪತಿಯು ನಿನ್ನನ್ನು ರಕ್ಷಿಸಲು ಸಾವಕಾಶ ಮಾಡಿದನೇಕೆ? ಹಾ ಮಹಾದೇವ ಎಂದು ದುಃಖಿತನಾಗಿ ಶಿವಗುರುವು ಮೂರ್ಛಿತನಾದನು.
ಅಯ್ಯೋ ಮಗನೇ, ನಿನ್ನನ್ನು ಕಳೆದುಕೊಂಡು ದುಃಖದಿಂದ ನಾನು ಅಗ್ನಿಯಲ್ಲಿ ಬೀಳಲೆ, ಪರ್ವತದ ತುದಿಯಿಂದ ಭೂಮಿಗೆ ಉರುಳಿ ಪ್ರಾಣವನ್ನು ನೀಗಿಕೊಳ್ಳಲೆ, ಅಥವಾ ಘೋರವಾದ ವಿಷವನ್ನು ಕುಡಿಯಲೆ? ಏನು ಮಾಡಲಿ ಮಗನೇ? ನಿನ್ನ ಮುಖವನ್ನು ಕಾಣುವುದಕ್ಕೆ ಆಸ್ಪದವಿಲ್ಲದಂತೆ ದೈವವು ಅಂತರಿಕ್ಷಕ್ಕೆ ಕರೆದುಕೊಂಡು ಹೋಯಿತಲ್ಲವೇ? ಅಯ್ಯೋ ಮಗನೇ, ತನಗೆ ಏನು ಗತಿ ಎಂದು ತಾಯಿಯಾದ ಆರ್ಯಾಂಬೆಯು ಬಹುವಾಗಿ ಅಳುತ್ತಿದ್ದಳು. ಇದನ್ನು ನೋಡಿ ಹಿರಿಯರಾದ ಬಂಧುಜನಗಳು ಆ ದುಃಖಿತರಾದ ದಂಪತಿಗಳನ್ನು ಕಂಡು ರಭಸದಿಂದ ಬೀಸಿದ ಸುಂಟರಗಾಳಿಯು ಮಗುವನ್ನು ತರಗೆಲೆಯನ್ನು ಹಾರಿಸುವಂತೆ ಹಾರಿಸಿ ಎಸೆದಿರಬಹುದು. ಮಗುವನ್ನು ಹುಡುಕದೆ ವೃಥಾ ದುಃಖ ಪಡುತ್ತಿರುವುದು ಉಚಿತವಲ್ಲ ಎಂದು ಹೇಳಿ ಸಂತೈಸಿ ಮಗುವನ್ನು ಹುಡುಕುವುದಕ್ಕಾಗಿ 8 ಜನಗಳು 8 ದಿಕ್ಕಿಗೂ ಹೋಗಿ ಅರಸುತ್ತಲಿದ್ದರು. ಭಕ್ತರು ತನ್ನನ್ನು ಎಲ್ಲೆಲ್ಲಿ ಸ್ಮರಿಸಿದರೆ ಅವರಿಗೆ ಅಲ್ಲಲ್ಲಿ ಪರಮೇಶ್ವರನು ಗೋಚರಿಸುವನು ಎಂಬ ವೇದವಾಕ್ಯವು ಸಾರೋದ್ಧಾರವಾಗುವಂತೆ 8 ದಿಕ್ಕುಗಳಿಗೆ ಹುಡುಕುವುದಕ್ಕೆ ಹೋಗಿದ್ದ 8 ಜನರಿಗೂ ಬಾಲಶಂಕರನು ಆಯಾಯ ದಿಕ್ಕಿನಲ್ಲಿ ದರ್ಶನವನ್ನು ಕೊಟ್ಟನು. ಎಲೈ ಶೌನಕಾದಿಗಳಿರ, ಪರಮೇಶ್ವರನ ಲೀಲೆಯ ಮಹಿಮೆಯನ್ನು ಬಲ್ಲವರು ಯಾರೆಂದು ಸೂತ ಪುರಾಣಿಕನು ನುಡಿದನು. ಅರಸುವುದಕ್ಕಾಗಿ 8 ದಿಕ್ಕುಗಳಿಗೂ ಹೋಗಿದ್ದ 8 ಜನ ಬ್ರಾಹ್ಮಣರು ಒಂದೊಂದು ಮಗುವನ್ನು ಮನೆಗೆ ಕರೆತಂದರು. ಆ 8 ಮಕ್ಕಳು ಪರಮೇಶ್ವರನ ಅಷ್ಟಮೂರ್ತಿಗಳಂತೆ ವಿರಾಜಿಸುತ್ತಿದ್ದರು. ಈ ಪರಿಯಾದ ಮಕ್ಕಳೆಂಟನ್ನು ನೋಡಿ ಸಕಲ ಜನರು ಪರಮಾಶ್ಚರ್ಯ ತುಂದಿಲರಾದರು. ತಂದೆ ತಾಯಿಗಳಿಗೆ ತಮ್ಮ ಪುತ್ರನಾದ ಶಂಕರನು ಆ 8 ಮಕ್ಕಳುಗಳಲ್ಲಿ ಯಾರೆಂಬುದು ಗೊತ್ತಾಗದಂತಾಯಿತು. ಶಿವಗುರುವು ಆರ್ಯಾಂಬೆಯು ಅನಂತರ ಬ್ರಾಹ್ಮಣರಿಗೆ ದಿವ್ಯ ಗಂಧ ಕುಸುಮ ತಾಂಬೂಲ ದಕ್ಷಿಣೆಗಳನ್ನು ಕೊಟ್ಟು ಉಪಚರಿಸಿ ನಮಸ್ಕರಿಸಿ ಸುತ್ತಲಿರಲು ಬ್ರಾಹ್ಮಣರೆಲ್ಲರೂ ದಂಪತಿಗಳನ್ನು ಆಶೀರ್ವದಿಸಿ 8 ಮಕ್ಕಳುಗಳನ್ನು ನೋಡುತ್ತಾ ಆಶ್ಚರ್ಯಮಗ್ನರಾಗಿ ಕುಳಿತಿದ್ದರು. ಆಗ ಅಲ್ಲಿಗೆ ಸಂತೋಷಭರಿತನಾಗಿ ಬ್ರಾಹ್ಮಣೋತ್ತಮನೊಬ್ಬನು ಬಂದನು. ಆ ಬ್ರಾಹ್ಮಣನು ಶಿವಗುರುವಿನ ಕೇವಲ ಪರಿಚಿತನು. ಕಾಲಟಿ ಅಗ್ರಹಾರದ ಸಮೀಪದಲ್ಲಿನ ಗುರುವಾಯೂರು ಎಂಬ ಗ್ರಾಮದವನು. ಆತನು ತನ್ನ ಎರಡೂ ಕೈಗಳಲ್ಲಿಯೂ ಶಿವಗುರು ಪುತ್ರನಾದ ಬಾಲಶಂಕರನನ್ನು ಎತ್ತಿಕೊಂಡು ಬಂದು ಶಿವಗುರುವನ್ನು ಕುರಿತು, ಎಲೈ ಸಖನೆ, ನಿನ್ನ ಮಗನಾದ ಈ ಬಾಲಕನು ನಮ್ಮ ಊರಿನ ಕೃಷ್ಣ ದೇವಾಲಯದಲ್ಲಿ ದೇವರ ಅಭಿಮುಖದಲ್ಲಿ ಕುಳಿತಿದ್ದನು. ನಾನು ಕರೆತಂದಿರುವೆನು. ನಿನ್ನ ಮಗುವನ್ನು ಕರೆದುಕೊಳ್ಳೆಂದು ಮಗುವನ್ನು ತಂದೆಯಾದ ಶಿವಗುರುವಿಗೆ ಕೊಟ್ಟನು. ಎಲೈ ಶೌನಕನೇ, ಕೇಳು. ಹೀಗೆ ಮಗುವನ್ನು ಕೊಡಲು ಶಿವಗುರುವು ಪರಮ ಸಂಭ್ರಮಚಿತ್ತನಾಗಿ ತನ್ನ ಮಗನನ್ನು ಪ್ರೇಮಾತಿಶಯದಿಂದ ನೋಡುತ್ತಾ ತನ್ನ ಕೈಗಳನ್ನು ನೀಡಿ ಮಗುವನ್ನು ಎತ್ತಿಕೊಂಡು ಆಲಂಗಿಸಿ ಮುದ್ದಾಡುತ್ತಿರಲು ಮೊದಲು ಬಂಧುಗಳು 8 ದಿಕ್ಕುಗಳಿಂದಲೂ ತಂದಿದ್ದ 8 ಮಕ್ಕಳುಗಳು ಇದ್ದ ಸ್ಥಳದಲ್ಲಿಯೇ ಅದೃಶ್ಯರಾದರು. ತರುವಾಯ ನೆರೆಯೂರಿನಿಂದ ಬಂದಿದ್ದ ಬ್ರಾಹ್ಮಣನು ಶಿವಗುರುವಿನಿಂದ ಸನ್ಮಾನವನ್ನು ಪಡೆದು ಪ್ರಯಾಣ ಮಾಡಿದನು. ಭೋಜನದಿಂದ ತುಷ್ಟರಾದ ಸಕಲ ಬಂಧುಗಳು ಬಾಲಕನ ಮಹಿಮೆಯನ್ನು ಕೊಂಡಾಡುತ್ತಲೂ ಮಗುವನ್ನು ಮುದ್ದಿಸಿ ಶಿವಗುರುವಿನಿಂದ ಸನ್ಮಾನಿತರಾಗಿ ಆತನನ್ನು ಹೊಗಳುತ್ತಲೂ ತಮ್ಮ ಮನೆಗಳಿಗೆ ಮನೆಗಳನ್ನು ಕುರಿತು ತೆರಳಿದರು. ಈ ಪರಿಯಾಗಿ ಸಕಲ ಸದ್ಗುಣ ಭರಿತನಾದ ಶಿವಗುರುವು ಜಗತ್ಪತಿಯಾದ ಶಂಕರನನ್ನು ತನ್ನ ಪುತ್ರನೆಂಬ ವ್ಯಾಮೋಹದಿಂದ ಪಾಲಿಸುತ್ತಿದ್ದನು. ಹೀಗಿರಲು ಮತ್ತೊಂದು ದಿನ ಕಾಲಟಿಯ ಸಕಲ ಬ್ರಾಹ್ಮಣರು ಸಹ ಶ್ರೇಷ್ಠವಾದ ವೃಷಭ ಪರ್ವತದಲ್ಲಿನ ದೇವಾಲಯದಲ್ಲಿ ನಡೆಯುವ ಶಂಭುವಿನ ವಾರ್ಷಿಕ ರಥೋತ್ಸವಕ್ಕಾಗಿ ಬಂದು ಪರಮ ಭಕ್ತಿಯಿಂದ ದೇವಾಲಯವನ್ನು ಸೇರಿ ಪರಶಿವ ಪದಾರವಿಂದಗಳಿಗೆ ನಮಸ್ಕರಿಸಿ ಆಗಮ ವಿಧಾನದಿಂದ ಅರ್ಘ್ಯ, ಪಾದ್ಯ, ಆಚಮನ, ಪಂಚಾಮೃತ ಸ್ನಾನ, ವಸ್ತ್ರ, ಉಪವೀತ, ಗಂಧ, ಅಕ್ಷತ, ಪುಷ್ಪ, ಧೂಪ, ದೀಪ, ನೈವೇದ್ಯ, ತಾಂಬೂಲ, ನೀರಾಜನಗಳಿಂದ ಪೂಜಿಸಿ ಸರ್ವಮಂಗಳಾವಲ್ಲಭನಾದ ಶಂಕರನ ದಿವ್ಯ ಮಂಗಳ ವಿಗ್ರಹವನ್ನು ಅಲಂಕರಿಸಿ ಅಲಂಕರಿಸಲ್ಪಟ್ಟ ರಥದ ಮಧ್ಯದಲ್ಲಿ ನೆಲೆಗೊಳಿಸಿದರು. ತರುವಾಯ ಬ್ರಾಹ್ಮಣರೆಲ್ಲರೂ ಸೇರಿ ಪರಮೇಶ್ವರನಿಗೆ ಬಹುವಿಧವಾದ ಫಲಗಳನ್ನು ಪುಷ್ಪಗಳನ್ನು ಸಮರ್ಪಿಸಿ ಮನೋಹರವಾಗಿರುವಂತೆ ಮಂಗಳಾರತಿಯನ್ನು ಬೆಳೆಯಿಸಿ ರಥದ ಹಗ್ಗವನ್ನು ಹಿಡಿದು ನಿಲ್ಲಿಸಿ ನೋಡಲು ಆ ರಥದಲ್ಲಿ ಅಲಂಕರಿಸಲ್ಪಟ್ಟಿದ್ದ ಶಿವವಿಗ್ರಹವನ್ನು ಕಾಣದೆ ಆ ಸ್ಥಾನದಲ್ಲಿ ದಿವ್ಯ ಮಂಗಳ ವಿಗ್ರಹನಾಗಿ ವಿರಾಜಿಸುವ ಬಾಲಶಂಕರನನ್ನು ಕಂಡರು. ಆಗ ಬ್ರಾಹ್ಮಣರು ವಿಶೇಷವಾದ ಆಶ್ಚರ್ಯದಿಂದ ಒಡಗೂಡಿದವರಾಗಿ ಶಿವಗುರು ಪುತ್ರನಾದ ಶಂಕರನು ಸಾಕ್ಷಾತ್ ಖಂಡಪುರುಷವಾದ ಪರಮೇಶ್ವರನೇ ನಿಶ್ಚಯವು, ನಾವು ಇದನ್ನು ತಿಳಿಯಲಾರದೆ ಹೋದೆವಲ್ಲವೇ? ನಿರಂತರದಲ್ಲಿ ಹೊಗಳುತ್ತಲಿರುವ ಅನಂತವಾದ ವೇದಗಳು ಬೇಡಿಕೊಳ್ಳುತ್ತಲಿದ್ದಾಗ್ಯೂ ಯಾವ ಪರಾತ್ಪರ ವಸ್ತುವು ಅವುಗಳಿಗೆ, ಅಂದರೆ ಆ ವೇದಗಳಿಗೂ ಗೋಚರಿಸಲಿಲ್ಲವೋ? ಆ ಸಕಲ ಲೋಕದ ಪ್ರಚಂಡ ದೈವವನ್ನು ನಾವಲ್ಲವೇ ನೋಡಿದೆವು, ನಾವು ಧನ್ಯರು ಎಂದುಕೊಳ್ಳುತ್ತಾ ಸರ್ವರು ಬಾಲಶಂಕರನ ಪಾದ ಸರಸೀರುಹ ಯುಗ್ಮಗಳಿಗೆ ನಮಸ್ಕರಿಸುತ್ತಲಿದ್ದರು. ತರುವಾಯ ಬ್ರಾಹ್ಮಣರು ಮತ್ತೆ ರಥಮಧ್ಯದಲ್ಲಿ ನೋಡಲು ದಿವ್ಯ ಪುಷ್ಪಾಹಾರ ವಸ್ತ್ರಾಭರಣಗಳಿಂದ ಅಲಂಕರಿಸಲ್ಪಟ್ಟ ಕೃತ್ತಿವಾಸನಾದ ಪರಮೇಶ್ವರನ ದಿವ್ಯ ವಿಗ್ರಹವನ್ನು ಕಂಡರು. ಇತ್ತ ಜನಸಂದಣಿಯ ಮಧ್ಯದಲ್ಲಿರುವ ಆರ್ಯಾಂಬೆಯ ಸಮೀಪದಲ್ಲಿ ಆಡುತ್ತಾ ಬರುತ್ತಲಿರುವ ಬಾಲಶಂಕರನನ್ನು ಕಂಡರು. ಆಗ ಲೋಕದ ಸಮಸ್ತ ವಸ್ತುಗಳಲ್ಲಿಯೂ ವ್ಯಾಪಿಸಿಕೊಂಡು ಸಕಲ ಪ್ರಾಣಿಗಳನ್ನು ಮೋಹಗೊಳಿಸುತ್ತಲಿರುವ ವಿಷ್ಣು ಸಂಬಂಧವಾದ ಯೋಗಮಾಯ ಮೋಹಮುದ್ರೆಯಲ್ಲಿ ತಮ್ಮ ಪ್ರಜ್ಞಾ ವಿಶೇಷವು ಭದ್ರಿಸಲ್ಪಡಲು ಮತ್ತೆ ಶಿವಗುರುಪುತ್ರನು ಇಲ್ಲಿಯೇ ಇರುವನೆಂದು ಭ್ರಮಿಸಿ ಪೂರ್ವ ವಿಷಯವನ್ನು ಮರೆತು ಮರುಳರಾದರು. ಅನಂತರ ವೃಷಭಾಚಲದಲ್ಲಿ ರಥೋತ್ಸವವನ್ನು ಬೆಳೆಯಿಸಿಕೊಂಡು ಸಮಸ್ತ ಜನರು ಅಗ್ರಹಾರಕ್ಕೆ ಹಿಂತಿರುಗಿ ಬಾಲಶಂಕರನ ಅಪಾರ ಮಹಿಮೆಗಳನ್ನು ವಿವರಿಸುತ್ತಾ ತಮ್ಮ ತಮ್ಮ ಮನೆಗಳನ್ನು ಸೇರಿದರು. ಬಾಲಶಂಕರನು 1 ವರುಷ ವಯಸ್ಸಿನಲ್ಲಿ ದೇಶಭಾಷೆಯನ್ನೆಲ್ಲವನ್ನು ಸಂಪೂರ್ಣವಾಗಿ ಕಲಿತು ಎರಡನೆಯ ವರ್ಷದಲ್ಲಿ ಸಕಲ ಪುರಾಣ ಇತಿಹಾಸಗಳೆಲ್ಲವುದರಲ್ಲಿಯೂ ಪೂರ್ಣ ಪಂಡಿತನಾದನು. ಎಲೈ ಶೌನಕಾದಿಗಳಿರ, ಕೇಳಿರಿ, ಯಾರು ಭೂತಗಳಿಂದಲೂ ಭೂತಾತ್ಮಕವಾದ ಚರಾಚರಗಳಿಂದಲೂ ಹೊರಡುವ ನಾದ ಸ್ವರೂಪನಾಗಿಯೂ ಸತ್ವ ರಜಸ್ತಮೋ ಗುಣ ಭರಿತನಾಗಿಯೂ ಆ ಉ ಮ ಎಂಬ ಮೂರಕ್ಷರಗಳ ಸಂಯುಕ್ತವಾಗಿರುವ ಓಂಕಾರವೆಂಬ ಪ್ರಣವನಾದ ಸ್ವರೂಪನಾಗಿರುವ ಪ್ರಯುಕ್ತ ಬ್ರಹ್ಮ ಶಬ್ದರೂಪನೆನಿಸಿಕೊಳ್ಳುವನೋ ಆ ವಿಧವಾದ ಭೂತಭೂತಾತ್ಮಕ ನಾದಗಳಿಗೂ ಗುಣತ್ರಯಗಳಿಗೂ ಸಹ ಸಿಲುಕದೆ ದೂರವಾಗಿರುವ ಪ್ರಯುಕ್ತ ಯಾರು ಶಬ್ದ ದೂರನೆನಿಸಿಕೊಳ್ಳುವನೋ ಎಲ್ಲ ನಾದಗಳಲ್ಲಿಯೂ ವ್ಯಾಪಕವಾಗಿ ತೋರುವುದರಿಂದ ಯಾರನ್ನು ನಿಗಮಗಳು ಶಬ್ದಮಯನೆಂದು ಸ್ತುತಿಸುವವು, ಮೇಲೆ ಹೇಳಲ್ಪಟ್ಟ ಸಕಲ ನಾದಗಳಿಗೂ ಮತ್ತು ಯೋಗಿಯು ಯೋಗಾಭ್ಯಾಸ ಕ್ರಮದಲ್ಲಿ ತನ್ನಲ್ಲಿ ತಾನೇ ಆಲಿಸುವ ದಶವಿಧ ನಾದಗಳಿಗೂ ಚೈತನ್ಯ ಸ್ವರೂಪನಾಗಿರುವ ಪ್ರಯುಕ್ತ ಯಾರು ಶಬ್ದಾತ್ಮನೆಂದು ಪ್ರತೀತನಾಗಿರುವನು, ಆ ಸಕಲ ಲೋಕದ ಪ್ರಾಣಿಗಳ ಶ್ರೋತ್ರ, ಚರ್ಮ, ನೇತ್ರ, ಜಿಹ್ವೆ, ಘ್ರಾಣವೆಂಬ ಜ್ಞಾನೇಂದ್ರಿಯಗಳೈದನ್ನು ಕ್ರಮದಿಂದ ಮೋಹಗೊಳಿಸುವ ಶಬ್ದ, ಸ್ಪರ್ಶ, ರೂಪ, ರಸ, ಗಂಧವೆಂಬ ವಿಷಯ ವೈದಕ್ಕೆ ಸಿಕ್ಕದೆ ಯಾರು ಅವುಗಳಿಂದ ಅತೀತನಾಗಿ ಈಶ್ವರನೆನಿಸಿಕೊಳ್ಳುವನು ಮತ್ತು ಯಾರಿಂದ ಧರಿಸಲ್ಪಟ್ಟ ಢಮರು ಶಬ್ದ ಮಾತ್ರದಿಂದಲೇ ಶಬ್ದಶಾಸ್ತ್ರವೆಂಬ ವ್ಯಾಕರಣ ಸೂತ್ರಗಳು ಅನುಗ್ರಹಿಸಲ್ಪಟ್ಟವೋ ಆ ಪರಶಿವಾತ್ಮಕನು 2 ವರ್ಷ ವಯಸ್ಸಿನಲ್ಲಿ ಸಕಲ ಶಾಸ್ತ್ರಗಳನ್ನು ಕಲಿತನು ಎಂಬುದರಲ್ಲಿ ಆಶ್ಚರ್ಯವೇನು ಎಂದು ಸೂತನು ಹೇಳಿದನು. ಮತ್ತೊಂದು ದಿನ ಶಿವಗುರುವು ಮಹಾಸಂತೋಷದಿಂದ ಯಜ್ಞಕರ್ಮವನ್ನು ಆಚರಿಸುತ್ತಲಿರುವಲ್ಲಿ ರಮ್ಯವಾದ ಆ ಯಜ್ಞಶಾಲೆಯಲ್ಲಿ ಬಂದಿದ್ದ ಬಹುಜನ ಬ್ರಾಹ್ಮಣ ಕುಮಾರರು ಅಲ್ಲಿದ್ದ ಒಂದು ಕುಂಬಳದ ಕಾಯಿಯನ್ನು ಕಂಡು ಅದರ ಹತ್ತಿರಕ್ಕೆ ಬಂದು ನಿಂತು, ಈ ಕಾಯಿಯಲ್ಲಿ ಎಷ್ಟು ಬೀಜಗಳಿರುವವು ಎಂದು ಒಬ್ಬರನ್ನೊಬ್ಬರು ಪ್ರಶ್ನೆ ಮಾಡಿದರು. ಆಗ ಒಬ್ಬನು ಇದರಲ್ಲಿ 100 ಬೀಜಗಳಿವೆ ಎಂದನು. ಇನ್ನೊಬ್ಬನು 200 ಬೀಜಗಳಿವೆ ಎಂದನು. ತರುವಾಯ ಮತ್ತೊಬ್ಬನು ನಿಜವಾಗಿ ಇದರಲ್ಲಿ 500 ಬೀಜಗಳಿವೆ ಎಂದನು. ಹೀಗೆ ಒಬ್ಬನು ಹೇಳಿದುದಕ್ಕೆ ಮತ್ತೊಬ್ಬನು ಒಪ್ಪದೆ ಹುಡುಗರು ಗಲಭೆ ಮಾಡುತ್ತಲಿದ್ದು, ತರುವಾಯ ಇದನ್ನು ಒಬ್ಬನು ಕೇಳಿ ನೋಡುವೆವೆಂದು ಬಾಲಶಂಕರನ ಸಮೀಪವನ್ನು ಸೇರಿದರು. ಹೀಗೆ ಬಾಲಕರು ಬಂದು, ಎಲೈ ಶಂಕರನೇ, ಈ ಕೂಷ್ಮಾಂಡದಲ್ಲಿ ಅಂದರೆ ಕುಂಬಳಕಾಯಿಯಲ್ಲಿ ಎಷ್ಟು ಬೀಜಗಳಿವೆ ಎನ್ನಲು ನೀನು ಹೇಳು ಎನ್ನಲು ಶಂಕರನು ನಸುನಗುತ್ತಾ, ಎಲೈ ಬಂಧುಗಳಿರ, ಈ ಜಗತ್ತಿನ ಮೂಲ ಕಾರಣ ಬೀಜವು ಎಷ್ಟೋ ಅಷ್ಟೇ ಬೀಜವು ಈ ಕೂಷ್ಮಾಂಡದಲ್ಲಿ ಇರುವುದು ಎಂದನು. ಬಾಲಕರಿಗೆ ಇದು ಅರ್ಥವಾಗದೆ ಹಿರಿಯರ ಸಮೀಪಕ್ಕೆ ಬಂದು ಶಂಕರನು ಹೇಳಿದ ಮಾತುಗಳನ್ನು ಹೇಳಿ ಇದರ ಅರ್ಥವೇನೆಂದು ಕೇಳಲು ಅವರುಗಳು ಆ ಕುಂಬಳಕಾಯಿಯನ್ನು ತರಿಸಿ ಒಡೆದು ನೋಡಲು ಅದರಲ್ಲಿ ಒಂದೇ ಒಂದು ಬೀಜವು ಕಾಣಿಸಿತು. ಇದನ್ನು ಕಂಡು ಸಕಲರು ಪರಮಾಶ್ಚರ್ಯ ಭರಿತರಾಗಿ, ಇದೇನು, ಕುಂಬಳಕಾಯಿಯಲ್ಲಿ ಒಂದೇ ಬೀಜವಿರುವುದು? ಇದಕ್ಕೆ ಬಾಲಶಂಕರನು ಹೇಳಿದುದೇನು? ಲೋಕದ ಮೂಲ ಕಾರಣ ಬೀಜವೆಂದರೇನು? ಇದು ವಿಚಾರಾರ್ಹವಾದುದು ಎಂದು ಎಲ್ಲರೂ ಕಲೆತು ಆಲೋಚಿಸಿ ಈ ಜಗತ್ತಿನ ಸೃಷ್ಟಿ ಸ್ಥಿತಿ ಪ್ರಳಯಗಳಿಗೆ ಮೂಲ ಕಾರಣವಾದುದು ಪ್ರಕೃತಿಯು. ಆ ಪ್ರಕೃತಿಯ ಉತ್ಪತ್ತಿಯು ಪರಮಪುರುಷನಿಂದ ಆದುದರಿಂದ ಲೋಕದ ಮೂಲ ಕಾರಣ ಬೀಜವು ಪರಮಪುರುಷನು. ಪರಮಪುರುಷನೇ ಪರಬ್ರಹ್ಮನೆಂದು, ಪರಮಾತ್ಮನೆಂದು, ಪರಾತ್ಮನೆಂದು, ಆತ್ಮನೆಂದು ಕರೆಯಲ್ಪಡುವನು. ಏಕಮಾತ್ಮ ಮತ್ತು ಏಕಮೇವಾದ್ವಿತೀಯಂ ಬ್ರಹ್ಮ ಇತ್ಯಾದಿ ಶ್ರುತಿವಚನಗಳಿಂದ ಪರಬ್ರಹ್ಮವು ಒಂದೇ ವಿನಃ ಬೇರೆಯಲ್ಲ ಎಂದು ಸ್ಪಷ್ಟವಾಗುವುದು. ಆದ್ದರಿಂದ ಲೋಕ ಮೂಲ ಕಾರಣ ಬೀಜ ಸಂಖ್ಯೆಯು ಒಂದೇ ಎಂದಾಯಿತು. ಕೂಷ್ಮಾಂಡದಲ್ಲಿಯೂ ಒಂದೇ ಬೀಜವಿರುವುದು. ಬಾಲಶಂಕರನು ಹೇಳಿದುದು ಸಮನಾಯಿತು. ಆದರೆ ದುರವಗಾಹವಾದ ಈ ಮಹದ್ವಿಷಯವನ್ನು ಆ ಶಿವಗುರುವಿನ ಹುಡುಗರು ಹೇಗೆ ತಾನೇ ತಿಳಿದನು? ಅಂದರೆ ಶಂಕರನು ಹೇಗೆ ತಾನೇ ಆ ಮಹತ್ ವಿಷಯವನ್ನು ತಿಳಿದನು? ಈತನ ಅರ್ಥಗರ್ಭಿತವಾದ ಮಾತುಗಳ ಅಭಿಪ್ರಾಯವು ಬ್ರಹ್ಮನಿಂದಲೂ ತಿಳಿಯಲು ಅಸಾಧ್ಯವಾಗಿರುವುದು. ಆಶ್ಚರ್ಯ, ಆಶ್ಚರ್ಯ! ದೇವವಂದಿತ ಪಾದಪೀಠನಾದ ಶ್ರೀಕಂಠೇಶ್ವರನು ಈ ಬಾಲಕನಿಗೆ ದೀರ್ಘಾಯುವನ್ನು ಅನುಗ್ರಹಿಸಿ ರಕ್ಷಿಸಲಿ ಎಂದು ಆಶೀರ್ವದಿಸಿ ಸರ್ವರು ಬಾಲಕನನ್ನು ಕೊಂಡಾಡುತ್ತಲಿದ್ದರು. ಇದರೊಂದಿಗೆ ಐದನೆಯ ಸಂಧಿ ಮಂಗಳವಾದುದು. ನಮಸ್ತೆ ಶಾರದೇ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.